ಗೋಸ್ಟ್ ರೈಡರ್ನ ಶಾಪದಿಂದ ಚಿತ್ರಹಿಂಸೆಗೊಳಗಾದ ಜಾನಿ ಬ್ಲೇಜ್ ಅವನ ಫಾದರ್ ಅವನನ್ನು ಹಿಂಬಾಲಿಸುತ್ತಿರುವ ಡೆವಿಲ್ದ ಮಗನನ್ನು ರಕ್ಷಿಸುವ ಮೂಲಕ ವಿಮೋಚನೆಯ ಅವಕಾಶವನ್ನು ಪಡೆಯುತ್ತಾನೆ. ಭಯಾನಕ ಕತೆ. ಈ ಚಿತ್ರದ ನಿರ್ದೇಶಕ ಮಾರ್ಕ್ ನೆವೆಲ್ಡಿನ್. ಈ ಚಿತ್ರದಲ್ಲಿ ನಿಕೋಲಸ್ ಕೇಜ್, ಸಿಯಾರಾನ್ ಹಿಂಡ್ಸ್, ಇದ್ರಿಸ್ ಎಲ್ಬಾ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರವು Adventure ಹಾರರ್ ಚಿತ್ರವಾಗಿದ್ದು, ಈ ಚಿತ್ರದ IMDb rating 4.3 ಮತ್ತು ರಾಟನ್ ಟೊಮೊಟೊದಲ್ಲಿ 18% ಸ್ಕೋರ್ ಮಾಡಿದೆ ಮತ್ತು 31% ಆಡಿಯನ್ಸ್ ಸ್ಕೋರ್. ಮೂವಿ ಸ್ಟಾರ್ಟಿಂಗ್ನಲ್ಲಿ ನಾವು ಒಬ್ಬ ವ್ಯಕ್ತಿಯನ್ನು ನೋಡ್ತೇವೆ. ಎಲ್ಲೋ ಹೋಗುತ್ತಿರುವ ಮಗುವಿನ ಬಗ್ಗೆ ಯಾರು ಕೇಳುತ್ತಿದ್ದಾರೆ. ಅವನು ಅಲ್ಲಿ ನಿಂತಿರುವ ವ್ಯಕ್ತಿಯನ್ನು ಕೇಳ್ತಾನೆ, ಆ ಮಗು ಇಲ್ಲಿಗೆ ತಲುಪಿದೆ? ಅವನು ಉತ್ತರಿಸುತ್ತಾನೆ, ಹೌದು. ಆಗ ಆ ಮನುಷ್ಯನು ಅವನಿಗೆ, ಆ ಮಗು ಇಲ್ಲಿ ಸುರಕ್ಷಿತವಾಗಿಲ್ಲ, ಏಕೆಂದರೆ ದೆವ್ವ ಅಂದ್ರೆ ಡೆವಿಲ್ ಅವನನ್ನು ಹಿಂಬಾಲಿಸುತ್ತಿದೆ. ಡೆವಿಲ್ಗೂ ಅವನನ್ನು ಹಿಡಿಯಲು ಸಾಧ್ಯವಾಗದ ಸ್ಥಳ ಮಾತ್ರ ಇದೆ ಮತ್ತು ಅದೊಂದು ಪುರಾತನ ಕೋಟೆ ಮತ್ತು ಗೋಸ್ಟ್ ರೈಡರ್ ಅನ್ನು ಹೊರತುಪಡಿಸಿ ಯಾರೂ ಅವನನ್ನು ಸುರಕ್ಷಿತವಾಗಿ ಅಲ್ಲಿಗೆ ಕರೆದೊಯ್ಯಲು ಸಾಧ್ಯವಿಲ್ಲ. ಆದರೆ ಎರಡನೆಯವನು ಹೇಳ್ತಾನೆ, ಇಲ್ಲ ನೋಡು, ಹಾಗೆ ಆಗುವುದಿಲ್ಲ. ಅಲ್ಲಿ ಮಾತನಾಡುವಾಗ ಕೆಲವರು ದಾಳಿ ಮಾಡ್ತಾರೆ. ಅವರು ಈ ಮಗುವನ್ನು ಹಿಡಿಯಲು ಬಯಸಿದ ಅದೇ ಜನರು. ಈ ಮಗುವನ್ನು ಕರೆತರಲು ಇಲ್ಲಿಗೆ ಬಂದವರು ಯಾರು ಅಂತ ಆ ವ್ಯಕ್ತಿ ಕನ್ಫ್ಯೂಷನ್ಗಾಗಿದ್ದಾನೆ. ಮಗು ಇರುವಲ್ಲಿಗೆ ಅವನು ಅಲ್ಲಿಗೆ ಹೋಗ್ತಾನೆ. ಅಲ್ಲಿಗೆ ಹೋದಾಗ ಆ ಮಗುವಿನ ತಾಯಿಯು ಸಿಗುತ್ತಾಳೆ. ಗಾಬರಿಯಿಂದ ಇಬ್ಬರು ಯಾರನ್ನೂ ಅರ್ಥ ಮಾಡಿಕೊತಿರಲಿಲ್ಲ. ಆದ್ದರಿಂದ ಆ ತಾಯಿಯು ಆ ಮನುಷ್ಯನ ಮೇಲೆ ತನ್ನ ಬಂದೂಕನ್ನು ಎತ್ತುತ್ತಾಳೆ. ಈ ಸ್ಥಳವನ್ನು ತೊರೆಯಲು ಅವಳು ಅವನನ್ನು ಕೇಳುತ್ತಾಳೆ ಮತ್ತು ನಾವು ಹೋಗೋಣ. ಅದೇ ರೀತಿ ಅಲ್ಲಿಂದ ಕಾರನ್ನು ತೆಗೆದುಕೊಂಡು ಪರಾರಿಯಾಗುತ್ತಾಳೆ. ಆದರೆ ಆ ಮನುಷ್ಯನು ಅವಳ ಹಿಂದೆ ಹೋಗ್ತಾನೆ. ಆದರೆ ಅವರ ಹಿಂದೆ ಈ ಮಗುವನ್ನು ಕರೆದುಕೊಂಡು ಹೋಗಲು ಬಂದವರು ಇದ್ದರು. ಆ ಮನುಷ್ಯನ ಮೋಟಾರ್ ಸೈಕಲ್ ಸೆರೆ ಹಿಡಿಯುವವರ ಮುಂದೆ ಇರುವುದರಿಂದ ಆ ಸೆರೆಯಾಳುಗಳು ಅವನ ಮೇಲೆ ಗುಂಡು ಹಾರಿಸಲು ಸ್ಟಾರ್ಟ್ ಮಾಡ್ತಾರೆ. ಮೋಟಾರು ಬೈಕಿನ ಕಂಟ್ರೋಲ್ ಅನ್ನು ಕಳೆದುಕೊಂಡ ಅವನು ಪರ್ವತದಿಂದ ಬೀಳಲು ಸ್ಟಾರ್ಟ್ ಮಾಡ್ತಾನೆ. ಕೆಳಗೆ ಬೀಳುವಾಗ ಅವನು ತನ್ನ ಬಂದೂಕಿನಿಂದ ಅವರ ಮೇಲೆ ಗುಂಡು ಹಾರಿಸ್ತಾನೆ. ಪರಿಣಾಮವಾಗಿ ಅವರು ಕಾರು ಅಪಘಾತವನ್ನು ಸಹ ಫೇಸ್ ಮಾಡ್ತಾರೆ ಮತ್ತು ಅವರು ಅಲ್ಲಿ ನಿಲ್ಲುತ್ತಾರೆ. ಅದೃಷ್ಟವಶಾತ್ ಪರ್ವತದಿಂದ ಬಿದ್ದ ನಂತರ ಮರದಲ್ಲಿ ನೇತಾಡಿದ್ದರಿಂದ ಆ ವ್ಯಕ್ತಿಯನ್ನು ಉಳಿಸಲಾಗಿದೆ. ನಂತರ ತಾಯಿ ಮತ್ತು ಮಗು ಸುರಕ್ಷಿತವಾಗಿ ಮುಂದೆ ಸಾಗುತ್ತಾರೆ ಅಂತ ತೋರಿಸಲಾಗುತ್ತದೆ. ನಂತರ ಬದುಕುಳಿದ ವ್ಯಕ್ತಿ ಬರ್ತಾನೆ. ಈಗ ಅವನು ನಿರ್ಜನ ಸ್ಥಳಕ್ಕೆ ಹೋಗ್ತಾನೆ. ಪುರಾತನವಾದ ಮತ್ತು ಒಂಟಿಯಾಗಿ ಕಾಣುವ ಮನೆ ಇತ್ತು. ಅವನು ಒಳಗೆ ಹೋಗುವುದನ್ನು ಗಮನಿಸ್ತಾನೆ. ಫಸ್ಟ್ ಪಾರ್ಟ್ನ ಮುಖ್ಯ ಪಾತ್ರದ ಗೋಸ್ಟ್ ರೈಡರ್ನಾಗಿದ್ದ ಜಾನಿ ಇದ್ದಾನೆ. ಅವರು ತಮ್ಮ ಮನೆಯಿಂದ ಹಲವು ಮೈಲುಗಳಷ್ಟು ದೂರದಲ್ಲಿ ಬಹಳ ಸಮಯದಿಂದ ಇಲ್ಲಿ ವಾಸಿಸುತ್ತಿದ್ದರು. ಅವರು 8 ವರ್ಷಗಳಲ್ಲಿ ತನ್ನ ಗೋಸ್ಟ್ ರೈಡರ್ ಸಾಮರ್ಥ್ಯಗಳನ್ನು ಬಳಸಿರಲಿಲ್ಲ. ಆ ವ್ಯಕ್ತಿ ಹೇಳ್ತಾನೆ, ಅವನ ಬಳಿಗೆ ಹೋಗುತ್ತಿದ್ದೇನೆ, ನಾನು ನಿಮ್ಗೆ ಏನನ್ನೋ ಹೇಳಲು ಬಯಸುತ್ತೇನೆ. ಅದನ್ನು ಹೇಳುತ್ತಾ ಆ ಮಗುವಿನ ಫೋಟೋ ತೋರಿಸ್ತಾನೆ. ನೀವು ಅವನನ್ನು ಉಳಿಸಬೇಕು ಅಂತ ಅವರು ಹೇಳ್ತಾರೆ. ಪ್ರತಿಯಾಗಿ ನಿಮಗೆ ಬೇಕಾದುದನ್ನು ನಾನು ನಿಮ್ಗೆ ನೀಡುತ್ತೇನೆ. ಗೋಸ್ಟ್ ರೈಡರ್ ಆಶ್ಚರ್ಯಕರವಾಗಿ ಹೇಳ್ತಾನೆ, ನನಗೆ ಏನು ಬೇಕು? ಅವನು ಅವನಿಗೆ ಹೇಳ್ತಾನೆ, ನೀನು ಈ ಶಾಪದಿಂದ ಮುಕ್ತನಾಗಲು ಬಯಸುತ್ತೀಯಾ? ಈ ರಾತ್ರಿಗೆ ಮಾತ್ರ ಗೋಸ್ಟ್ ರೈಡರ್. ನೆನಪಿಡಿ, ನೀವು ಶಾಶ್ವತವಾಗಿ ಅದರಿಂದ ಮುಕ್ತರಾಗುತ್ತೀರಿ. ನೀನು ಮತ್ತೆ ನಿಮಗೆ ಬೇಕಾದಂತೆ ಗೋಸ್ಟ್ ರೈಡರ್ನಾಗುವುದಿಲ್ಲ. ಜಾನಿ ಈಗ ಟಯರ್ಡ್ ಆಗಿದ್ದರಿಂದ ಸಂತೋಷದಿಂದ ಒಪ್ಪುತ್ತಾನೆ. ಗೋಸ್ಟ್ ರೈಡರ್ನಾಗಿ ಬದಲಾಗುತ್ತಾ ರಾತ್ರಿಯಾಗುತ್ತಿದ್ದಂತೆ ಆ ಮಗುವಿನ ಹುಡುಕಾಟಕ್ಕೆ ಹೋಗ್ತಾನೆ. ನಂತರ ಕ್ಯಾರಿಗನ್ ಎಂಬ ವ್ಯಕ್ತಿಯಿಂದ ವಶಪಡಿಸಿಕೊಂಡ ಹುಡುಗನನ್ನು ತೋರಿಸಲಾಗುತ್ತದೆ ಮತ್ತು ಅವನು ಡೆವಿಲ್ದಿಂದ ಬದ್ಧನಾಗಿದ್ದನು. ಆದರೆ ವಾಸ್ತವದಲ್ಲಿ ಅದು ಡೆವಿಲ್ ಆದ್ದರಿಂದ ಅವನಿಗೆ ತಿಳಿದಿರಲಿಲ್ಲ, ಏಕೆಂದರೆ ಅವನು ಆ ಡೆವಿಲ್ನಿಂದ ನಂತರ ದೊಡ್ಡ ಭಾರೀ ಪ್ರತಿಫಲವನ್ನು ಪಡೆಯಲಿದ್ದನು. ಅದೇ ಸಮಯದಲ್ಲಿ ಘೋಸ್ಟ್ ರೈಡರ್ ಕೂಡ ಅಲ್ಲಿಗೆ ತಲುಪುತ್ತಾನೆ. ಅಲ್ಲಿಗೆ ತಲುಪಿದ ಅವನು ತನ್ನ ಸರಪಳಿಯಿಂದ ಎಲ್ಲರನ್ನೂ ಹೊಡೆಯಲು ಸ್ಟಾರ್ಟ್ ಮಾಡ್ತಾನೆ ಮತ್ತು ಅವನು ನೇರವಾಗಿ ಆ ಮಗುವಿನ ಬಳಿಗೆ ಹೋಗ್ತಾನೆ. ಆದರೆ ಕ್ಯಾರಿಗನ್ ಮತ್ತು ಅವನ ಜನರು ಅವನ ಮೇಲೆ ದಾಳಿ ಮಾಡ್ತಾರೆ. ನಂತರ ಅವನು ಆ ಮಗುವನ್ನು ಕರೆದುಕೊಂಡು ಹೋಗ್ತಾನೆ. ಮುಂದಿನ ದೃಶ್ಯ ಆಸ್ಪತ್ರೆಯಲ್ಲಿ ನಡೆಯುತ್ತದೆ. ಘೋಸ್ಟ್ ರೈಡರ್ ಅಲ್ಲಿ ಎಚ್ಚರಗೊಳ್ಳುತ್ತಾನೆ. ಆ ಮಗುವಿನ ತಾಯಿಯೂ ಇದ್ದಾರೆ. ಅವಳನ್ನು ನೋಡ್ತಾ ಆ ಮಹಿಳೆ ಅಲ್ಲಿಂದ ಓಡಲು ಸ್ಟಾರ್ಟ್ ಮಾಡ್ತಾಳೆ ಮತ್ತು ಘೋಸ್ಟ್ ರೈಡರ್ ಕೂಡ ಅವಳ ಹಿಂದೆ ಹೋಗ್ತಾನೆ. ಆ ಮಹಿಳೆ ತನ್ನ ಗನ್ ಅನ್ನು ಅವನ ಮೇಲೆ ತೋರಿಸ್ತಾ ಕೋಪದಿಂದ ಹೇಳ್ತಾರೆ, ನನಗೆ ನಿಮ್ಮ ಯಾವುದೇ ರೀತಿಯ ಸಹಾಯದ ಅಗತ್ಯವಿಲ್ಲ ಅಥವಾ ನಾನು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ಇಲ್ಲಿಂದ ಹೊರಡುವುದು ಉತ್ತಮ. ಜಾನಿ ತನ್ನ ಹಣೆಯ ಮೇಲೆ ಗನ್ ಇಟ್ಟು ಹೇಳ್ತಾನೆ, ಸರಿ, ನೀವು ನನ್ನನ್ನು ನಂಬದಿದ್ದರೆ ನನ್ನನ್ನು ಕೊಲ್ಲು, ನಾನು ಸಾಯುವುದು ಉತ್ತಮ. ಅವನ ಕಣ್ಣುಗಳಲ್ಲಿನ ಧೈರ್ಯಕ್ಕೆ ಸಾಕ್ಷಿಯಾಗಿ ಆ ಮಹಿಳೆ ನಿಲ್ಲಿಸಿ ತನ್ನ ಬಂದೂಕನ್ನು ತೆಗೆಯುತ್ತಾಳೆ. ಅವಳು ಅವನಿಗೆ ಹೇಳ್ತಾರೆ, ನೀನು ನಿನ್ನೆ ನನ್ನ ಮಗನನ್ನು ಹುಡುಕಿದ್ದೀಯಾ, ನೀವು ಇಂದು ಅವನನ್ನು ಹುಡುಕುತ್ತೀರಾ? ಜಾನಿ ಹೇಳ್ತಾನೆ, ಹೌದು, ನಾನು ನಿನ್ನೆ ಅವನನ್ನು ನೋಡಿದೆ, ಆದ್ದರಿಂದ ಅವನನ್ನು ಹುಡುಕಿದೆ, ಆದರೆ ಇಂದು ನಾನು ಅವನನ್ನು ಗ್ರಹಿಸುತ್ತಿಲ್ಲ. ಆ ಮಹಿಳೆ ಹೆದರುತ್ತಾಳೆ, ನನ್ನ ಮಗನಿಗೆ ಏನಾದರೂ ತೊಂದರೆ ಇದೆ? ಜಾನಿ ಹೇಳ್ತಾರೆ, ಇಲ್ಲ, ಚಿಂತಿಸಬೇಡಿ, ಅವನು ಜೀವಂತವಾಗಿದ್ದಾನೆ, ಆದರೆ ನಾನು ಅವನನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಇನ್ನೊಂದು ಬದಿಯಲ್ಲಿ ಕರೆ ಮೂಲಕ ಕ್ಯಾರಿಗನ್ ಜೊತೆ ಸಂವಹನ ನಡೆಸುತ್ತಿದ್ದ ಡೆವಿಲ್ವನ್ನು ತೋರಿಸಲಾಗಿದೆ. ಕ್ಯಾರಿಗನ್ ಅವನಿಗೆ ಹೇಳ್ತಾನೆ, ನನ್ನ ಪ್ರತಿಸ್ಪರ್ಧಿ ಘೋಸ್ಟ್ ರೈಡರ್ನಾಗಿರುತ್ತಾನೆ ಮತ್ತು ತೊಂದರೆಗಳನ್ನು ಸೃಷ್ಟಿಸ್ತಾನೆ ಅಂತ ನನಗೆ ತಿಳಿದಿರಲಿಲ್ಲ, ಆದುದರಿಂದ ಈ ಕಾರ್ಯಕ್ಕಾಗಿ ನೀನು ನನಗೆ ದುಪ್ಪಟ್ಟು ಹಣ ಕೊಡುವೆ. ಡೆವಿಲ್ ಮಗುವನ್ನು ತನ್ನೊಂದಿಗೆ ಸಂಪರ್ಕಕ್ಕೆ ತರಲು ಕೇಳುತ್ತದೆ. ಅವನು ಮಗುವಿನ ಕಿವಿಯ ಮೇಲೆ ರಿಸೀವರ್ ಅನ್ನು ಇರಿಸುವಂತೆ. ಡೆವಿಲ್ದ ಧ್ವನಿ ಕೇಳುವುದಿಲ್ಲ, ಆದರೆ ಆ ಮಗು ಜೋರಾಗಿ ಕಿರುಚಿದ ನಂತರ ಪ್ರಜ್ಞೆ ತಪ್ಪುತ್ತದೆ. ಕ್ಯಾರಿಗನ್ನ ಕೋರಿಕೆಯ ಮೇರೆಗೆ ಡೆವಿಲ್ ಹೇಳ್ತಾನೆ, ಏನೇ ಹೇಳಲಾಗಿದೆ, ಆದರೆ ಅವನು ಮಗುವನ್ನು ಹುಡುಕಲು ಸಾಧ್ಯವಿಲ್ಲ, ನಿಮ್ಮನ್ನು ನೋಡಿಕೊಳ್ಳಿ, ಏಕೆಂದರೆ ಅವನು ನಿಮ್ಮನ್ನು ತಿಳಿದುಕೊಳ್ಳಬಲ್ಲನು ಮತ್ತು ಅವನು ಖಂಡಿತವಾಗಿಯೂ ನಿಮ್ಮನ್ನು ಹುಡುಕಲು ಬರ್ತಾನೆ. ಘೋಸ್ಟ್ ರೈಡರ್ ಈ ಮಗುವನ್ನು ತಿಳಿದುಕೊಳ್ಳದ ಕಾರಣ ಇದು. ಘೋಸ್ಟ್ ರೈಡರ್ ತನ್ನ ಜನರು ಮತ್ತು ಆ ಮಗುವಿನೊಂದಿಗೆ ಹೊರಡುವಾಗ ದಾರಿಯಲ್ಲಿ ಕ್ಯಾರಿಗನ್ನನ್ನು ನೋಡ್ತಾನೆ. ಅವರ ನಡುವೆ ದೊಡ್ಡ ಜಗಳವಾಗಿದೆ. ಇನ್ನೊಂದು ಕಡೆ ಆ ಮಗುವಿನ ತಾಯಿ ಬರುತ್ತಾಳೆ. ನಂತರ ಅವಳು ತನ್ನ ಮಗನನ್ನು ಕರೆದುಕೊಂಡು ಹೋಗುತ್ತಾಳೆ. ಘೋಸ್ಟ್ ರೈಡರ್ ಎಲ್ಲರನ್ನೂ ಮುಗಿಸಿ ಆ ಮಹಿಳೆಯ ಬಳಿಗೆ ಬರ್ತಾನೆ ಮತ್ತು ಅವರು ಹೇಳ್ತಾರೆ, ಕ್ಯಾರಿಗನ್ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ, ನೀವು ಮತ್ತು ನನಗೆ ಅನ್ಯಾಯ ಮಾಡಿದವರನ್ನೆಲ್ಲ ಕೊಲ್ಲುತ್ತೇನೆ, ಹಾಗಾಗಿ ನಾನು ಘೋಸ್ಟ್ ರೈಡರ್ನಾಗುವ ತನಕ ನಿನ್ನನ್ನು ದೂರವಿಡಿ, ಇಲ್ಲದಿದ್ದರೆ ನಿನ್ನನ್ನು ಸಾಯಿಸುತ್ತೇನೆ. ನಂತರ ಅವನು ಅವಳನ್ನು ಹಿಡಿಯುತ್ತಾನೆ. ಆಗ ಆ ಮಗು ಹೇಳುತ್ತದೆ, ನನ್ನ ತಾಯಿ ಹೋಗಲಿ. ಅವನು ತನ್ನ ಮಗುವಿನ ಕೋರಿಕೆಯ ಮೇರೆಗೆ ತನ್ನ ತಾಯಿಯನ್ನು ಹೋಗಲು ಬಿಡ್ತಾನೆ ಮತ್ತು ಅವನ ಬಳಿಗೆ ಹೋಗ್ತಾನೆ. ಆದರೆ ಅವನು ಸ್ಟ್ರೇಂಜ್ ಆಗಿ ಭಾವಿಸ್ತಾನೆ ಮತ್ತು ಅವನು ಜಾನಿಯಾಗಿ ರೂಪಾಂತರಗೊಂಡಿದ್ದಾನೆ ಅಂತ ತೋರಿಸಲಾಗಿದೆ. ಮರುದಿನ ಆ ತಾಯಿ ಅವರು ಮೂವರು ಯಾವಾಗ ಕುಳಿತಿದ್ದಾರೆ ಅಂತ ಜಾನಿಯನ್ನು ಕೇಳುತ್ತಾರೆ. ನಾವು ಈಗ ಏನು ಮಾಡುತ್ತೇವೆ? ಆಗ ಜಾನಿ ಅವಳಿಗೆ ಹೇಳ್ತಾನೆ, ನಾವು ಅಂತಹ ಸುರಕ್ಷಿತ ಸ್ಥಳಕ್ಕೆ ಹೋಗುತ್ತೇವೆ, ಈ ಮಗು ಎಲ್ಲಿ ಸುರಕ್ಷಿತವಾಗಿ ಬದುಕಬಹುದು, ಅವರು ಇನ್ನು ನಮ್ಮನ್ನು ಹಿಡಿಯಲು ಬಯಸ್ತಾರೆ, ಆದ್ದರಿಂದ ನಾವು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಮತ್ತು ಜಾನಿ ಹೇಳ್ತಾನೆ, ಮೊದಲ ಬಾರಿಗೆ ಮಗುವನ್ನು ರಕ್ಷಿಸಲು ಬಂದ ವ್ಯಕ್ತಿ ನಾಳೆಯಿಂದ ನಮ್ಮ ಜೊತೆಯಲ್ಲಿ ಬರ್ತಾನೆ. ನಂತರ ಅವರಲ್ಲಿ ಮೂವರು ಆ ಸ್ಥಳವನ್ನು ತೊರೆದರು ಅಂತ ತೋರಿಸಲಾಗಿದೆ ಮತ್ತು ಆ ಮನುಷ್ಯನು ದಾರಿಯಲ್ಲಿ ಅವರೊಂದಿಗೆ ಹೋಗ್ತಾನೆ. ನಂತರ ಗೋಸ್ಟ್ ರೈಡರ್ನು ಮಗುವನ್ನು ದಾಳಿ ಮಾಡಿ ಸಾಯಿಸಿರುವ ಸ್ಥಳದಲ್ಲಿ ಯಾರು ಕಾಣಿಸಿಕೊಳ್ತಾರೆ ಅಂತ ಡೆವಿಲ್ನನ್ನ ತೋರಿಸಲಾಗುತ್ತದೆ. ಎಲ್ಲರೂ ಸತ್ತಿರುವುದನ್ನು ಡೆವಿಲ್ ಗಮನಿಸುತ್ತದೆ ಮತ್ತು ಕ್ಯಾರಿಗನ್ ಕೂಡ ಬಂಡೆಯ ಕೆಳಗೆ ಸಾಯುತ್ತಿದ್ದಾನೆ. ಅವನು ಅವನ ಕಡೆಗೆ ಹೋಗುವಾಗ ಕೇಳ್ತಾನೆ, ನನಗೆ ನಿಯೋಜಿಸಲಾದ ಕಾರ್ಯದ ಔಟ್ಪುಟ್ ಏನು? ಕ್ಯಾರಿಗನ್ ಹೇಳ್ತಾರೆ, ನೀವು ಎಷ್ಟು ಸ್ವಾರ್ಥಿಯಾಗಿದ್ದೀರಿ, ನಾನು ಸಾಯುತ್ತಿದ್ದೇನೆ ಅಂತ ನಿಮಗೆ ಕಾಣಿಸುತ್ತಿಲ್ಲವೇ? ಡೆವಿಲ್ ಅವನಿಗೆ ಹೇಳುತ್ತದೆ, ನಿನ್ನ ಸಾವಿನ ಹಾಸಿಗೆಯಲ್ಲಿಯೂ ಅಂದ್ರೆ ಕೊನೆಯ ಉಸಿರಿನ ಕ್ಷಣದವರೆಗೂ ನನಗೆ ನಿಯೋಜಿಸಲಾದ ಕೆಲಸವನ್ನು ನೀನು ಪೂರೈಸಬೇಕು. ನಾನು ನಿಮಗೆ ಅನೇಕ ಅಧಿಕಾರಗಳನ್ನು ನೀಡುತ್ತೇನೆ. ಅದನ್ನು ಹೇಳುತ್ತಾ ಅದು ಅವನ ದೇಹದ ಮೇಲೆ ಕೈ ಹಾಕ್ತದೆ. ಮೊದಲ ನೋಟದಲ್ಲಿ ಕ್ಯಾರಿಗನ್ ಒಂದು ಮಟ್ಟಿಗೆ ಬದಲಾಗಿದೆ. ಈಗ ಅವರು ಡೆವಿಲ್ನ ನೋಟ ಬೀರಿದ್ದರು. ಅವರು ಬಹು ಶಕ್ತಿಗಳನ್ನು ಪಡೆದಿದ್ದರು. ನಂತರ ಅವನು ಆ ಮಗುವನ್ನು ಹುಡುಕಲು ಹೊರಟನು. ಈಗ ತೋರಿಸಲಾಗಿದೆ, ಮಗುವಿನ ತಾಯಿ ಕೆಲವು ವರ್ಷಗಳ ಹಿಂದೆ ಕಟ್ಟಡದಿಂದ ಹಾರಿ ಆತ್ಮಹತ್ಯೆಗೆ ಯತ್ನಿಸಿದ್ದರು ಮತ್ತು ಅವಳು ಸಾಯುತ್ತಿದ್ದಳು. ಅದೇ ಸಮಯದಲ್ಲಿ ಅವಳ ಬಳಿಗೆ ಡೆವಿಲ್ ಬಂದಿತ್ತು. ನಾನು ನಿನ್ನನ್ನು ರಕ್ಷಿಸುತ್ತೇನೆ ಅಂತ ಅದು ಹೇಳಿತ್ತು, ಆದರೆ ಪ್ರತಿಯಾಗಿ ನೀವು ನನಗೆ ಏನನ್ನು ಕೊಡಬೇಕು. ಮತ್ತು ಆಕೆಯ ನಿರೀಕ್ಷಿತ ಮುಂಬರುವ ಮಗುವನ್ನು ಬೇಡಿಕೊಳ್ಳುವಾಗ ಡೆವಿಲ್ ಅವಳನ್ನು ರಕ್ಷಿಸಿತ್ತು ಮತ್ತು ಮಗು ತನ್ನ 13ನೇ ವಯಸ್ಸನ್ನು ತಲುಪುತ್ತಿದ್ದಂತೆ ಡೆವಿಲ್ ಒಂದು ಆಚರಣೆಯನ್ನು ಮಾಡುತ್ತದೆ. ಆ ಆಚರಣೆಯಲ್ಲಿ ಅವನು ತನ್ನ ಎಲ್ಲಾ ಶಕ್ತಿಯನ್ನು ಆ ಮಗುವಿಗೆ ವರ್ಗಾಯಿಸ್ತಾನೆ ಮತ್ತು ಅವನೊಂದಿಗೆ ಡೆವಿಲ್ ಆಗುತ್ತಾನೆ. ಇನ್ನೊಂದು ಬದಿಯಲ್ಲಿ ಆ ತಾಯಿ, ಜಾನಿ, ಮಗು ಮತ್ತು ಆ ಮನುಷ್ಯನನ್ನು ತೋರಿಸಲಾಗಿದೆ. ಅವರು ಆ ಮಗು ಸುರಕ್ಷಿತವಾಗಿ ಉಳಿಯುವ ಸುರಕ್ಷಿತ ಸ್ಥಳಕ್ಕೆ ಹೋಗುತ್ತಿದ್ದರು. ನಂತರ ಹೋಗುವಾಗ ಜಾನಿ ಮತ್ತು ಆ ಮಗುವಿನ ನಡುವೆ ಪರಸ್ಪರ ಅವರು ಸ್ನೇಹ ಬೆಳೆಸಿದ್ದಾರೆ. ಆರಂಭದಲ್ಲಿ ಜಾನಿ ಆ ಶಾಪದಿಂದ ಹೊರಬರಲು ಎಲ್ಲವನ್ನೂ ಮಾಡುತ್ತಿದ್ದನು. ಆದರೆ ಇದೀಗ ಆ ಮಗುವಿನ ಕೇರ್ ಆರಂಭಿಸಿರುವುದು ಇಲ್ಲಿ ಸ್ಪಷ್ಟವಾಗಿದೆ. ಈಗ ಆ ಸ್ಥಳವು ಜಾನಿಗೆ ಸಂತೋಷವನ್ನು ನೀಡುತ್ತದೆ. ಆ ಸ್ಥಳದ ನಿವಾಸಿಗಳು ಸ್ಟ್ರೇಂಜ್ ಆಗಿ ನೋಡುತ್ತಿದ್ದರು. ನಂತರ ಜಾನಿ ಮತ್ತು ಮಗುವಿನ ಮೊದಲ ಪ್ರೊಟೆಕ್ಟರ್ ಪರಸ್ಪರ ಮಾತನಾಡುತ್ತಿದ್ದಾರೆ. ಜಾನಿ ಅವನನ್ನು ಕೇಳ್ತಾನೆ, ಯಾವ ದೈತ್ಯ ನನ್ನ ಮೇಲೆ ಪ್ರಾಬಲ್ಯ ಹೊಂದಿದೆ? ನನ್ನ ದೇಹದಲ್ಲಿ ಯಾವ ಡೆವಿಲ್ ಶಕ್ತಿಗಳಿವೆ? ಆ ಮನುಷ್ಯನು ಅವನಿಗೆ ಒಬ್ಬ ಪ್ರೀಸ್ಟ್ ಅಂತ ಹೇಳ್ತಾನೆ. ಅವನು ಒಬ್ಬ ದೇವದೂತನಾಗಿದ್ದನು. ಅವನ ಕಾರ್ಯವು ನ್ಯಾಯವನ್ನು ಮಾಡುವುದಾಗಿತ್ತು. ಅವನನ್ನು ನರಕಕ್ಕೆ ಕಳುಹಿಸಿದ ನಂತರ ಪಾಪಿಗಳನ್ನು ಶಿಕ್ಷಿಸುವ ಕರ್ತವ್ಯವನ್ನು ನಿಯೋಜಿಸಲಾಯಿತು ಮತ್ತು ಅವನು ಗೋಸ್ಟ್ ರೈಡರ್ನಾಗಿ ಬದಲಾದನು ಮತ್ತು ಅವನು ನಿಮ್ಮ ದೇಹವನ್ನು ಹೊಂದಿದ್ದಾನೆ. ನಂತರ ಜಾನಿಯನ್ನು ಅವನ ದೇಹದಿಂದ ಗೋಸ್ಟ್ ರೈಡರ್ನನ್ನು ಪಡೆದ ಸ್ಥಳಕ್ಕೆ ಕರೆದೊಯ್ಯಲಾಗುತ್ತದೆ ಅಂತ ತೋರಿಸಲಾಗಿದೆ. ಈಗ ಅವರು ಸಾಮಾನ್ಯ ಜೀವಿಯಾಗಿ ಬದಲಾಗಿದ್ದರು ಮತ್ತು ಅವನು ಉತ್ಸುಕನಾಗಿದ್ದನು. ಹೊರಗೆ ಬರುತ್ತಿದ್ದಂತೆ ಯಾರೋ ಸೆರೆ ಹಿಡಿದ ವ್ಯಕ್ತಿಯನ್ನು ಗಮನಿಸುತ್ತಾನೆ. ಅವರು ಆ ಮಗುವನ್ನು ಯಾರ ಬಳಿಗೆ ಕರೆದೊಯ್ದರು ಅದೇ ಜನರು. ಆದರೆ ಅವರು ಹೇಳ್ತಾರೆ, ನಾವು ಈ ಮಗುವನ್ನು ತ್ಯಾಗ ಮಾಡಬೇಕಾಗುತ್ತದೆ, ಏಕೆಂದರೆ ಅವನು ಡೆವಿಲ್ದ ಶಕ್ತಿಯನ್ನು ಹೊಂದಿದ್ದಾನೆ ಮತ್ತು ಈ ಮಗು ನಮ್ಮೆಲ್ಲರಿಗೂ ಅಪಾಯಕಾರಿ. ಆ ಮನುಷ್ಯನು ಆ ಪುರುಷರಿಗೆ, ಚಿಂತಿಸಬೇಡ, ಅವನು ಇಂದು ನಮಗೆ ಹಾನಿ ಮಾಡಲಾರನು. 13ನೇ ವಯಸ್ಸಿಗೆ ಬರುವ ನಾಳೆಯ ಭಯ. ನಾಳೆ ನಾವು ಜಾಗರೂಕರಾಗಿರಬೇಕು. ನಾಳೆ ಹಾದು ಹೋಗುವುದರಿಂದ ಭವಿಷ್ಯವು ತಿರುವು ಪಡೆಯುತ್ತದೆ. ನಂತರ ಯಾವುದೇ ಸಮಸ್ಯೆಗಳು ಇರುವುದಿಲ್ಲ. ಆದಾಗ್ಯೂ ಅವರು ಅವನೊಂದಿಗೆ ಒಪ್ಪುವುದಿಲ್ಲ. ಅವರು ಬದುಕಿರುವವರೆಗೂ ನಮಗೆ ಸಮಸ್ಯೆ ಇದೆ ಅಂತ ಅವರು ಹೇಳ್ತಾರೆ ಅಂತ ಹೇಳಿ ಅವನನ್ನು ಹೊರಗೆ ಕರೆದುಕೊಂಡು ಹೋಗ್ತಾರೆ. ಅವರು ಅವನ ಕತ್ತು ಕತ್ತರಿಸಲು ಹೋಗುತ್ತಿದ್ದಂತೆ ಕ್ಯಾರಿಗನ್ ಅಲ್ಲಿಗೆ ಬರ್ತಾನೆ. ಅನೇಕ ಶಕ್ತಿಗಳನ್ನು ಹೊಂದಿರುವ ಅವನು ಎಲ್ಲರನ್ನೂ ಸುಟ್ಟು ಸಾಯಿಸ್ತಾನೆ. ಅವನು ಆ ಮಗುವನ್ನು ಡೆವಿಲ್ ಬಳಿಗೆ ತರುತ್ತಾನೆ, ಅವನನ್ನು ಎತ್ತುತ್ತಾನೆ. ನಂತರ ಆ ಡೆವಿಲ್ ಮತ್ತು ಮಗುವನ್ನು ತೋರಿಸಲಾಗುತ್ತದೆ. ಡೆವಿಲ್ ಅವನೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಿದೆ. ನಾನು ಎಷ್ಟು ದೊಡ್ಡವನಾಗಿದ್ದೇನೆ, ದೌರ್ಬಲ್ಯವು ನನ್ನ ದೇಹದ ಭಾಗವಾಗಿದೆ. ನಿನ್ನನ್ನೇ ನೋಡು, ನೀವು ಎಷ್ಟು ಬುದ್ಧಿವಂತರು, ನೀವು ಒಂದು ಕಡೆ ಮಾನವ ಶಕ್ತಿಗಳನ್ನು ಹೊಂದಿದ್ದೀರಿ ಮತ್ತು ಇನ್ನೊಂದು ಬದಿಯಲ್ಲಿ ಡೆವಿಲ್ದ ಶಕ್ತಿಗಳನ್ನು ಹೊಂದಿದ್ದೀರಿ, ಏಕೆಂದರೆ ನಿಮ್ಮ ತಾಯಿ ಮನುಷ್ಯರು ಮತ್ತು ನೀವು ನನ್ನ ಮಗ. ನಂತರ ಅವನು ಹೇಳ್ತಾನೆ, ವಯಸ್ಸಾದ ನಾನು ಈ ಶಕ್ತಿಯನ್ನು ಹೇಗೆ ಸಹಿಸಿಕೊಳ್ಳಬಲ್ಲೆ? ಆದರೆ ಈ ಶಕ್ತಿಗಳನ್ನು ತೆಗೆದುಕೊಂಡು ನಿಮ್ಮ ದೇಹವು ಬಲಗೊಳ್ಳುತ್ತದೆ. ಅವನು ಹಾಗೆ ಹೇಳುತ್ತಿದ್ದನು ಏಕೆಂದರೆ ಅವನು ತನ್ನ ಆತ್ಮ ಮತ್ತು ಶಕ್ತಿಯನ್ನು ಅವನೊಳಗೆ ವರ್ಗಾಯಿಸುವಾಗ ಅವನು ಬಲಶಾಲಿಯಾಗಲು ಬಯಸಿದನು. ನಂತರ ಮಗುವಿಗೆ ಇಂಜೆಕ್ಷನ್ ನೀಡಿದ ನಂತರ ಇದೆಲ್ಲ ಎಲ್ಲಿ ನಡೆಯುತ್ತಿತ್ತು ಆ ಸ್ಥಳಕ್ಕೆ ಆ ಮಗುವನ್ನು ಕರೆತರುತ್ತಾನೆ. ಎಲ್ಲರೂ ಅಲ್ಲಿ ಧಾರ್ಮಿಕ ಕ್ರಿಯೆಯನ್ನು ಮಾಡಲು ಸ್ಟಾರ್ಟ್ ಮಾಡ್ತಾರೆ ಮತ್ತು ಮಾಂತ್ರಿಕ ಸ್ಟ್ರೇಂಜ್ವಾದ ಪದಗಳನ್ನು ಆ ಮಗುವಿಗೆ ಮೊದಲು ಮಾತನಾಡಲಾಗುತ್ತದೆ. ಆ ಮಗು ಸ್ವಲ್ಪ ಮಟ್ಟಿಗೆ ವಶೀಕರಣ ಮಾಡಲಿತ್ತು. ಅವನು ಅವರ ಕಂಟ್ರೋಲ್ಗೆ ಬರುತ್ತಿದ್ದನು. ಅವನು ಕೂಡ ಅದೇ ಮಾತುಗಳನ್ನು ಹೇಳಲು ಸ್ಟಾರ್ಟ್ ಮಾಡ್ತಾನೆ. ಅಷ್ಟರಲ್ಲಿ ಜಾನಿ, ಮಗುವಿನ ತಾಯಿ ಮತ್ತು ಆ ವ್ಯಕ್ತಿ ಕೂಡ ಅಲ್ಲಿಗೆ ಬರ್ತಾರೆ. ಜಾನಿ ಮತ್ತು ಆ ವ್ಯಕ್ತಿ ಇಬ್ಬರೂ ಕೋಟೆಯೊಳಗೆ ಹೋಗ್ತಾರೆ. ಆ ತಾಯಿ ತನ್ನ ದಾರಿಯನ್ನು ತಡೆಯುವವರ ಮೇಲೆ ತನ್ನ ಬಂದೂಕಿನಿಂದ ಗುಂಡು ಹಾರಿಸುತ್ತಿರುವಾಗ ಆ ವ್ಯಕ್ತಿ ಜಾನಿಗೆ ಹೇಳ್ತಾನೆ, ಹೋಗಿ ಆ ಮಗುವನ್ನು ರಕ್ಷಿಸು, ಉಳಿದ ವಿಷಯಗಳಿಗೆ ನಾನು ಜವಾಬ್ದಾರನಾಗಿರುತ್ತೇನೆ. ಜಾನಿ ಆ ಮಗುವನ್ನು ಉಳಿಸಲು ಹೋಗ್ತಾನೆ. ಆದರೆ ಅವರು ಗಮನಿಸ್ತಾರೆ ಈ ಆಚರಣೆಯನ್ನು ಸಂಪೂರ್ಣವಾಗಿ ನಿರ್ವಹಿಸಲಾಗುವುದು. ಅವನು ತನ್ನ ಮುಷ್ಟಿಯಿಂದ ಡೆವಿಲ್ನು ಹೊಡೆಯುತ್ತಾನೆ, ವೇಗವಾಗಿ ಓಡ್ತಾನೆ. ಆ ಡೆವಿಲು ವಯಸ್ಸಾದಂತೆ ಕೆಳಗೆ ಬೀಳುತ್ತದೆ. ಅವನು ಮಗುವಿನ ಬಳಿಗೆ ಓಡಿ ಹೋಗ್ತಾನೆ ಮತ್ತು ನನ್ನೊಂದಿಗೆ ಆತುರದಿಂದ ಬಾ. ಆದರೆ ಆ ಮಗು ಅವುಗಳಲ್ಲಿ ತೊಡಗಿಸಿಕೊಂಡಿದ್ದರಿಂದ ಪ್ರತಿಕ್ರಿಯಿಸಲಿಲ್ಲ. ಆಗ ಜಾನಿಯ ಕೈಯೇ ತಿರುಚಲು ಆರಂಭಿಸಿತು ಅಂತ ತೋರಿಸಲಾಗಿದೆ ಮತ್ತು ಡೆವಿಲ್ ಅವನಿಗೆ ಒಂದು ಹೊಡೆತವನ್ನು ಹೊಡೆಯುತ್ತದೆ, ಹಿಂಭಾಗದಿಂದ ಮೇಲಕ್ಕೆತ್ತುತ್ತದೆ ಮತ್ತು ಅವನು ದೂರ ಬೀಳ್ತಾನೆ. ಆಗ ಆ ವ್ಯಕ್ತಿ ಜಾನಿ ಜೊತೆಗಿದ್ದ ಬರ್ತಾನೆ. ಅವರೆಲ್ಲರೊಂದಿಗೆ ಜಗಳವಾಡುತ್ತಿದ್ದರು. ಅದೇ ಸಮಯದಲ್ಲಿ ಈಗ ಡೆವಿಲ್ ಆಗಿದ್ದ ಕ್ಯಾರಿಗನ್ ಕೂಡ ಆಗಮಿಸುತ್ತಾನೆ. ವಿಷಾದದಿಂದ ಅವನು ಆ ಮನುಷ್ಯನನ್ನು ಕೊಲ್ಲುತ್ತಾನೆ. ಅದರ ನಂತರ ಅವರು ಜಾನಿಗೆ ತೆರಳುತ್ತಾರೆ. ಆದರೆ ಜಾನಿ ಬೇಗನೆ ಆ ಮಗುವಿಗೆ, ಓ ಮಗನೇ, ಇದು ನಿಮ್ಮ ವಾಸ್ತವವಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳಿ, ನೀವು ಮನುಷ್ಯರು, ನಿನ್ನನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಂಡಿದ್ದರು. ಆದರೆ ಆ ಮಗು ತನ್ನ ಬಳಿಗೆ ಹೋಗುವ ಡೆವಿಲ್ಗೆ ಹೇಳುತ್ತದೆ, ನೀನು ನನ್ನನ್ನು ನಿನ್ನ ಮಗ ಅಂತ ಕರೆದಿದ್ದೀಯಾ, ನಿನ್ನ ಇಚ್ಛೆಯಂತೆ ನಾನು ಅದೇ ಮಗನಾಗುತ್ತೇನೆ. ಜಾನಿಗೆ ಬರುತ್ತಾ ಅವನು ತನ್ನ ಬಾಯಿಂದ ಬೆಂಕಿಯನ್ನು ತನ್ನ ಮುಖದ ಮೇಲೆ ಎಸೆಯಲು ಸ್ಟಾರ್ಟ್ ಮಾಡ್ತಾನೆ. ಅದೇ ರೀತಿಯಲ್ಲಿ ಗೋಸ್ಟ್ ರೈಡರ್ನ ಅವನ ಶಕ್ತಿಗಳು ಪುನಃಸ್ಥಾಪಿಸಲು ಸ್ಟಾರ್ಟ್ ಮಾಡುತ್ತವೆ. ಇಲ್ಲಿ ಜಾನಿ ಸಂಪೂರ್ಣವಾಗಿ ಗೋಸ್ಟ್ ರೈಡರ್ನಾಗಿ ರೂಪಾಂತರ ಹೊಂದಿದ್ದ. ಆದರೆ ಡೆವಿಲ್ ಮತ್ತು ಕ್ಯಾರಿಗನ್ ಆ ಮಗುವನ್ನು ಕರೆದುಕೊಂಡು ಆ ಸ್ಥಳವನ್ನು ಬಿಡ್ತಾರೆ. ಅವರೊಂದಿಗೆ ಹಲವಾರು ಜನರಿದ್ದಾರೆ. ಅವರನ್ನು ಹಿಂಬಾಲಿಸಿ ಗೋಸ್ಟ್ ರೈಡರ್ ಎಲ್ಲರನ್ನೂ ಕೊಲ್ಲಲು ಸ್ಟಾರ್ಟ್ ಮಾಡ್ತಾನೆ. ಕ್ಯಾರಿಗನ್ ಅನ್ನು ವೈಲೆಂಟ್ ಆಗಿ ಹೊಡೆಯುತ್ತಾ ಅವನು ಡೆವಿಲ್ ಅನ್ನು ಬೆನ್ನಟ್ಟಲು ಸ್ಟಾರ್ಟ್ ಮಾಡ್ತಾನೆ. ಡೆವಿಲ್ವು ಆ ಮಗುವನ್ನು ಹೊತ್ತೊಯ್ಯುತ್ತಿದ್ದ ಕಾರಿನಲ್ಲಿ ಗೋಸ್ಟ್ ರೈಡರ್ ತನ್ನ ಸರಪಳಿಯನ್ನು ಅಂಟಿಸ್ತಾನೆ. ಅವನು ಅದನ್ನು ಬಲವಾಗಿ ಎಳೆಯುತ್ತಾನೆ. ಪರಿಣಾಮವಾಗಿ ಅವರ ಕಾರು ತಲೆಕೆಳಗಾಗಿ ತಿರುಗುತ್ತದೆ. ಡೆವಿಲ್ ಕ್ರಮೇಣ ಆ ಕಾರಿನಿಂದ ಹೊರಗೆ ಬರಲು ಸ್ಟಾರ್ಟ್ ಮಾಡ್ತದೆ ಮತ್ತು ಗೋಸ್ಟ್ ರೈಡರ್ ಕೂಡ ಅವನ ಪಕ್ಕದಲ್ಲಿ ಬರ್ತಾನೆ. ತನ್ನ ಸರಪಳಿಯಿಂದ ಬಿಗಿದುಕೊಂಡು ಗೋಸ್ಟ್ ರೈಡರ್ ಅದನ್ನು ಗಾಳಿಯಲ್ಲಿ ಬೌನ್ಸ್ ಮಾಡ್ತಾನೆ ಮತ್ತು ನೆಲದ ಮೇಲೆ ಒಡೆದು ಹಾಕ್ತಾನೆ. ಅದರ ನಂತರ ಅವನು ನೆಲಕ್ಕೆ ತಳ್ಳಲು ಸ್ಟಾರ್ಟ್ ಮಾಡ್ತಾನೆ. ಅಂತಿಮವಾಗಿ ಡೆವಿಲ್ ಇಲ್ಲಿ ಸತ್ತಿದೆ ಮತ್ತು ನರಕಕ್ಕೆ ಹಾನಿಯಾಗಿದೆ. ಈ ರೀತಿಯಾಗಿ ಆ ಮಗುವಿನ ತಾಯಿ ಓಡುತ್ತಿರುವಾಗ ತನ್ನ ಮಗುವಿನ ಬಳಿಗೆ ಬರುತ್ತಾಳೆ. ಆದರೆ ಗೋಸ್ಟ್ ರೈಡರ್ ಅಲ್ಲಿರುವುದನ್ನು ಅವಳು ಗಮನಿಸುತ್ತಾಳೆ. ಅವಳು ಅವನಿಂದ ಕೊಲ್ಲಲ್ಪಟ್ಟಳು ಅಂತ ಹೆದರುತ್ತಾಳೆ. ಆದರೆ ಗೋಸ್ಟ್ ರೈಡರ್ನು ಮಗುವನ್ನು ಹಸ್ತಾಂತರಿಸ್ತಾನೆ. ಅವನನ್ನು ಕಾರಿನಿಂದ ಹೊರಗೆ ಕರೆದೊಯ್ಯುತ್ತಾನೆ. ಅವನು ಅದರೊಂದಿಗೆ ಜಾನಿಯಾಗಿ ಸಾಮಾನ್ಯನಾಗಿಯೂ ಬದಲಾಗುತ್ತಾನೆ ಮತ್ತು ಅವನ ಕೈ ಬ್ಲೂ ಫೈರ್ ಅನ್ನು ಹೊರಸೂಸಲು ಸ್ಟಾರ್ಟ್ ಮಾಡ್ತದೆ. ಅದು ಮೊದಲು ರೆಡ್ ಫೈರ್ ಆಗಿತ್ತು. ಅವನು ಅವಳಿಗೆ ಹೇಳ್ತಾನೆ, ನನ್ನಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಅನುಭವಿಸುತ್ತಿದ್ದೇನೆ.
ಆ ಮಗುವಿನ ಬಾಯಿಯ ಮೇಲೆ ಕೈ ಹಾಕುತ್ತಿದ್ದಂತೆ ಆ ಮಗುವಿಗೆ ಪ್ರಜ್ಞೆ ಬರುತ್ತದೆ. ಆ ಮಗು ಗೋಸ್ಟ್ ರೈಡರ್ನನ್ನು ಕೇಳುತ್ತದೆ, ನಾವು ಗೆದ್ದಿದ್ದೇವೆಯೇ? ಆಗ ಗೋಸ್ಟ್ ರೈಡರ್ ಹೇಳ್ತಾನೆ, ಹೌದು ಮಗನೇ, ನಾವು ಗೆದ್ದಿದ್ದೇವೆ. ನಂತರ ಜಾನಿಗೆ ತನ್ನ ಬೈಕ್ನಲ್ಲಿ ಯಾರು ಸವಾರಿ ಮಾಡ್ತಾರೆ ಅಂತ ತೋರಿಸಲಾಗಿದೆ. ಅವನ ಬೈಕ್ ಹಾದು ಹೋಗುತ್ತಿದ್ದ ಕಡೆ ರೆಡ್ ಫೈರ್ಯ ಬದಲು ನೀಲಿ ಬಣ್ಣದ ಬೆಂಕಿ ಅಂದ್ರೆ ಬ್ಲೂ ಫೈರ್ ಇತ್ತು. ಇದರರ್ಥ ಜಾನಿ ತನ್ನ ನಿಜವಾದ ಶಕ್ತಿಯನ್ನು ಪುನಃಸ್ಥಾಪಿಸಿದ್ದಾನೆ. ಈಗ ಅವನು ಮೊದಲಿನಂತೆಯೇ ಮನುಷ್ಯರನ್ನು ರಕ್ಷಿಸುವನು. ಅವನು ಹಗಲಿನಲ್ಲಿ ಮಾತ್ರವಲ್ಲ, ರಾತ್ರಿಯಲ್ಲಿಯೂ ಜನರನ್ನು ಉಳಿಸ್ತಾನೆ. ಅದರೊಂದಿಗೆ ಸಿನಿಮಾ ಮುಗಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.